ಈ ನಾಟಕದ ನಾಂದಿ ಹಾಡ್ತಾರ. ದಯವಿಟ್ಟು ಎಲ್ಲಾರು ಕುಂದ್ರಿ. ಯಾರು ಕರೆಕ್ಟ್ ಮಾಡಿದ್ರಂತ ನೀವು ಕೈ ಹತ್ರಿ, ಅವ್ರಿಗೊಂದು ಬೆಳ್ಳಿ ಕಡೆ ಮತ್ತು ಸನ್ಮಾನ ಐತಿ ಸರ್ಗಳಿಂದ.
ಯಾವ್ದು ಮುದ್ದಂದ ಹಾಳು ಏನ್ ಮಾಡಿದ್ರು ನೀವು?
ಐತೈತಿ.
ಹ್ಮ್ ಮುದ್ದಂಗ ಅದು ಯಾರಪ್ಪ ಅವ ಹಂಗ್ ಮಾಡ್ದಾರ ಯಾರು?
ಜನ ಹೇಳ್ರಿ, ನಾವೊಬ್ಬರಿಗೆ ತೀರ್ಮಾನ ಮಾಡಿ ಅವ್ರಿಗೆ ಹಾಕ್ತೇವ್ ನಾವು. ಅಲ್ಲಿ ಮಟ್ಟ ನಾಂದಿ ಚಾಲು ಮಾಡ್ರಿ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋದ್ಧಾರ ಬಂಧುರ, ಜಯ ಕವಿವರ ಹರ ಶ್ರೀ ದಿಗಂಬರ, ನೆಲೆಗೊಳ್ಳುವ ತೆರದಿ ಸಂಸಾರದು ಪಾಲಿಸುವರವ ನಿನ್ನ ಬಕುತ ಚಂದ್ರಧರ ಅನುಸೂಯ ಸುಕುಮಾರ ಮಾರ ಹರ ಮಹಿಮಾ ಪರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಜಯ ಜಯ ಗುರುವರ ಜಯ ಜಯ ಗುರುವರ ಕರುಣ ಸಾಗರ.
ಹಲೋ, ನಮ್ ನಮ್ ಸರ್ ಎಲ್ಲ ಚಿಟ್ಟು ಸರ್, ಚಿಟ್ಟು ಸರ್.
ಹಾ, ನಿಮ್ಗೆ ರೀ.
ಯಾರು ಹೆಂಗ್ ಯಾಕೆ ಮಾಡೋಲ್ರಕ್ಕ, ಯಾರು ಚಲೋ ಮಾಡ್ಯಾರ ಯಾರು ಕೆಟ್ಟ ಮಾಡ್ಯಾರ ಅನ್ನೋದು ನಮಗ್ ಗೊತ್ತಿಲ್ಲ. ಎಲ್ಲಾರು ಜನರ ಮನಸ್ಸಿನೊಳಗೈತಿ. ನಾವು ನಾಟಕ ಪೂಜೆ ಮಾಡಿದ್ಗಳೇ ಈ ಸಣ್ಣ ಹುಡುಗ ಬಾಬು ಹತ್ತದಲ್ಲ, ಇವನ್ ಕರ್ಕೊಂಡೆವು, ಇವನಿಗೆ ಏನು ಮಾಡಾಕ್ ಬರ್ತಿದ್ದಿಲ್ಲ. ಫಸ್ಟ್ಗೆ ತಾಲೀಮ್ ಹಚ್ಚದೇವು, ಚಿಟ್ಟು ಸರ್ ಬಂದ್ರು, ಇವನ್ನ ಹೆಂಗ್ ಸುಧಾರಿಸೋದತ್ ನಾವು ಕೇಳ್ದೆವು. ಅವನೇ ನಿಮ್ಕಿಂತ ಭಾರಿ ಮಾಡ್ತಾನ್ರಿ ಅಂತ ಹೇಳ್ದ. ಪಾತ್ರ ಸಣ್ಣದು, ನಮ್ಮ ಕಲಾವಿದ್ರೊಳಗೆ ಹುಡುಗನು ಸಣ್ಣವ. ಅದಕ್ಕೆ ನಾವೆಲ್ಲರೂ ಕೂಡ್ಕೊಂಡು ಏನ್ ಮಾಡೇವು, ನಾವು ಹೆಂಗಾರೆ ಮಾಡೋಮು ಅವನಿಗೆ ಹಾಕೋ ಮತ್ತ ನಿರ್ಧಾರ ಮಾಡೇವು. ಎಲ್ಲರೂ ಸೇರಿ ಅವನಿಗೆ ಸನ್ಮಾನ ಮಾಡಿ ಇದೊಂದು ಕಡೆ ಹಾಕ್ತೇವ. ಅವ ಏನ್ ಮುಂಜಾನೆ ಡಿ ಜಿ ಹಚ್ಚಿರಿ ಮೇರಲ್ನಾಕ ಹಂಗಾರೆ ಮೇರಲ್ನಾಕ.
ಏ ಹಾಕ್ರಿ ಅಣ್ಣ, ಒಂದ್ ಕಡೆ ಹಾಕ್ರಿ ಹೋದ್ರ ಒಂದೇ.
ಹಾ, ಮಾಡೋಣ.
ಬರ್ರ.
ಮತ್ತೆ ಇದನ್ನ ಇಷ್ಟ ಮಾಡ್ತಿದ್ರಲ್ಲ ಮರ, ಹೇಳಬೇಕು ನೀವು ಅವ್ರಿಗೆ. ಪಾಪ ಅವ್ರಿಗೇನು ಗೊತ್ತ?
ಬಜ್ಜು.
ಅಡಿಗೆ ಮಾಡೋಣ.
ಏ ಅಣ್ಣ, ಒಂದು ಫೋಟೋ ಹೊಡಿಯೋ.
ಏ, ಒಂದೆರಡು ಫೋಟೋ ಹೊಡ್ರಪ್ಪ ಕಡೆಗೆ.
ಏ ಬಾರಿ ಕಡೆ ಕಡೆ
ಏ, ನಮ್ಮ ಎಡಿಟಿಂಗ್ ಮಾಸ್ಟರ್ ಅದಾನ ಮಾಸ್ಟರ.
ಹೇಳ ಅಣ್ಣ.
ಒಂದ್ರ ಹೊಡ್ರಿ ಯಾಕೆ?
ಸರ್, ನೈಟ್ ಬರ್ತೇವೆ. ಹಾ.
ಒಂದ್ರ ಹೊಡೆದ್ರೆ ಹೊಸದಾಗಿ ಬರ್ತದ ತಗೋ. ಏ, ಮುಂದ್ ಮಾಡ್ರಿ, ಮುಂದ್ ಮಾಡ್ರಿ.
ಅಣ್ಣಪ್ಪ ನಡ್ಕೊಂಡು.
ಮಾಡ ಹೊಡ್ರಿ.
ಮುಂಜಾನೆ ಡಿಜೆ ಹಚ್ಚಮ್ಮ.
ಮೊನ್ನೆ ಕಾಲ್ಮಾರ ಮುಂಜಾನೆ ಡಿಜೆ
ಡಿಜೆ ಹಚ್ಚಿ ಬಾರಿಸ್ಬಿಡು.
ಫಿಕ್ಸ್ ಅವು ಹತ್ತು ಫಿಕ್ಸ್ ಅಂತ ಹೇಳ್ತಾವ್ರೆ.
ಎಲೆ ಹತ್ತು ಹತ್ಲಿ.
ಹತ್ತು ಹತ್ತು ಹತ್ತು.
ಬಂದ್ ಮಾಡ್ರಿ ಮೈಕ್.